ಅದನ್ನ ನೋಡೋದಕ್ಕೋಸ್ಕರವಾಗಿ ಇಷ್ಟಲಿಂಗದ ಮೂಲಕ ನಾವು ನೋಡಿದ್ರೆ ನಮ್ಗೆ ದೇವ್ರು ಸಿಗ್ತಾನ ಅಂತ ಹೇಳಿ ಬಸವಣ್ಣವ್ರು ನಮ್ಗೆ ಹೇಳಿದ್ರು. ಅದನ್ನ ನಾವು ಎಲ್ಲಿ ನೋಡ್ಬೇಕು ಅಂತಂತಂದ್ರೆ ನಮ್ಮ ಆಚಾರದಾಗಿರ್ಬೇಕು. ನಮಗೆ ತಿಳುವಳಿಕೆ ಐತಿ, ನಿಮ್ಗೆಲ್ಲ ಗೊತ್ತೈತಿ ದೇವ್ರು ನಮ್ಮೊಳಗಿದಾನ ಅಂತ ಹೇಳಿ. ಅದು ಎಲ್ಲಿ ಅದಾನ ಅಂತ ತಿಳುವಳಿಕೆ ಆಚಾರ ಬೇಕಾಗ್ತೈತಿ. ಇದು ನಡೆ ನುಡಿ ಸಿದ್ಧಾಂತ. ನಾವು ಏನ್ ಹೇಳ್ತೀವಿ ಅದನ್ನ ನುಡಿಬೇಕಾಕೈತಿ. ನನಗೆ ಬಹಳ ಖುಷಿ ಆಗ್ತೈತಿ. ಯಾಕಂತಂದ್ರೆ Sangamesh Navali ಸರ್ ಅವರು ನಾವೆಲ್ಲ ಮನೆಯನ್ನ ಓಪನಿಂಗ್ ಮಾಡ್ಬೇಕಾದಾಗ ಬಸವ ಧರ್ಮದ ಪ್ರಕಾರ ಮಾಡ್ತೀವಿ ಅಂತಂದ್ರೆ, ಬಸವ ಧರ್ಮ ಅಂತಂದ್ರೆ ಯಾವುದೇ ಖರ್ಚು ವೆಚ್ಚಗಳಿಲ್ಲ ಅಲ್ಲಿ, ಅದು ಯಾವುದೇ ದುಂದು ವ್ಯವಹಾರಗಳಿರೋದಿಲ್ಲ. ನಮ್ಮ ಮನಃಶಾಂತಿಗೋಸ್ಕರವಾಗಿ ಮಾಡ್ಬೇಕು ನಾವು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಐತೆ ಅಂತ ಕಟ್ಟಿದವ್ರಿಗೆ ಗೊತ್ತಿರ್ತೈತೆ ಅದು. ಆ ಕಟ್ಟಿದಂತಹ ಮನೆಯನ್ನು ಓಪನಿಂಗ್ ಮಾಡ್ಬೇಕಾದಾಗ ಅದು ಟೆನ್ ಪರ್ಸೆಂಟ್ ಅಷ್ಟು ಬರೀ ಪೂಜೆಗೆ ಹಾಕ್ತೀವಿ ನಾವು. ಆ ಆಡಂಬರದ ಪೂಜೆ ಮಾಡೋದು ಏನಪ್ಪ ಅಂದ್ರೆ ಅದು ಕ್ಷಣಿಕ, ಅದು ಒಂದು ದಿವಸದ ಒಂದು ಕ್ಷಣದ ಖರ್ಚಿಗಾಗಿ ಮಾಡುವಂಥದ್ದು ಅದು ವ್ಯರ್ಥ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅದು ಯಾವುದನ್ನು ಮಾಡ್ದೇನೆ ನಾವೆಲ್ಲರೂ ಎದಕ್ಕೆ ಸೇರಿದೀವಪ್ಪ ಅಂತಂದ್ರೆ ಇಲ್ಲಿ ಖುಷಿಯಿಂದ ನಮ್ಮ ಘಟನೆಯನ್ನು ಕಳಿಬೇಕು, ಈ ಖುಷಿಯಿಂದ ಇರಬೇಕು. ಇವತ್ತು ನಾವೆಲ್ಲ ಈ ಒಂದು ಸಂಭ್ರಮದೊಳಗೆ ಪಾಲ್ಗೊಳ್ಬೇಕಾಗಿತ್ತಪ್ಪ ಅಂದ್ರೆ ಯಾವುದೇ ಹಣಕಾಸಿನ ದುಂದುವೆಚ್ಚ ಬೇಡ ಅಂತ ತಿಳ್ಕೊಂಡು ಸರಳವಾಗಿ ನಮ್ಮ ಮನೆಯೊಳಗೆ ನಮ್ಮ ಮೊದಲು ಯಾರು ಪ್ರವೇಶ ಆಗ್ಬೇಕಪ್ಪ ಅಂದ್ರೆ ಬಸವಣ್ಣವ್ರು ಪ್ರವೇಶ ಆಗ್ಬೇಕು. ಬಸವಣ್ಣವರು ನಮ್ಮ ಮನೆಯೊಳಗೆ ಪ್ರವೇಶ ಮಾಡಿದ್ರೆ ಎಲ್ಲಾ ಅವರಿಂದ ಎಲ್ಲಾ ದೇವರು ಬಂದಂಗನೆ ಮನೆಯೊಳಗಡೆ. ಅವರ ಜೊತೆಗೆ ಅವರ ನುಡಿಗಳು ನಮ್ಮ ಮನೆಯೊಳಗೆ ಬರ್ಬೇಕಂತ ತಿಳ್ಕೊಂಡು ವಚನಗಳನ್ನು ನಾವು ಮನೆಯೊಳಗೆ ತಗೊಂಡ್ಬರ್ತೀವಿ. ನಮಗ ಮಾರ್ಗದರ್ಶಕ ಯಾರಪ್ಪ ಅಂದ್ರೆ ಬಸವಣ್ಣನೇ. ಆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಹೇಳ್ಬೇಕಾದ್ರೆ ಎಲ್ಲ ಬಳಗ ಬಂದಿರಿ. ಎಲ್ಲ ಬಳಗ ಯಾರಪ್ಪ ಅಂತಂದ್ರೆ ಬಸವಣ್ಣನೇ. ನಾವೆಲ್ಲ ಬಸವಣ್ಣನ ಅನುಯಾಯಿಗಳು, ನಾವೆಲ್ಲ ಬಸವಣ್ಣರು ಬಿತ್ತಿದ ಬೀಜಗಳು. ನಾವು ನಾವು ಇವತ್ತು ಕೂಡಿದಂಥವ್ರಲ್ಲ, ನಾವು ಒಂಬೈನೂರು ವರ್ಷಗಳಿಂದ ಕಲ್ಯಾಣದೊಳಗೆ ಅನುಭವ ಮಂಟಪದಾಗ ಕೂಡಿದವ್ರು ನಾವು. ನಮ್ಮೆಲ್ಲ ಮತ್ತೆ ಕೂಡಿಸೋದಕ್ಕೆ ಕಾರಣಪ್ಪ ಅಂತಂದ್ರೆ ಬಸವಣ್ಣವರು. ಆ ಬಸವಣ್ಣವ್ರನ್ನ ನಮ್ಮವ್ರನ್ನ ಎಲ್ಲರನ್ನೂ ಕೂಡಿಸೋದಕ್ಕ ಕಾರಣೀಕರ್ತರಾಗಿರುವಂತ ಈ ನವಲಿ ದಂಪತಿಗಳಿಗೆ ಬಸವಾದಿ ಶರಣರು ಒಳ್ಳೇದನ್ನು ಮಾಡ್ಲಿ, ಆರೋಗ್ಯವನ್ನು ಕೊಡ್ಲಿ, ಐಶ್ವರ್ಯವನ್ನು ಕೊಡ್ಲಿ, ಅವರಿಗೆ ಉತ್ತರೋತ್ತರವಾಗಿ ಇನ್ನೂ ಹೆಚ್ಚು ತಾವು ಜೀವನದೊಳಗ ಉಜ್ವಲ ಭವಿಷ್ಯವನ್ನು ನೀಡಲಿ ಅಂತೇಳಿ ಬಸವಾದಿ ಶರಣರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಸದಾ ಅಂತೇಳಿ ಆಶಿಸಿ ನಾವು ಮನೆಯಲ್ಲಿ ಮಾಮನೆ ಬಳಗ ಮುದ್ದೇಬಿಹಾಳದವರು ಆ ದಂಪತಿಗಳಿಗೆ ಬಸವಾದಿ ಶರಣರ ಕೃಪಾಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಅವರನ್ನು ನಾವು ಗೌರವಿಸ್ತೀವಿ. ದಯವಿಟ್ಟು ಆ ದಂಪತಿಗಳು ನಮ್ಮ ಗೌರವವನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮೆಲ್ಲರ ಸಾಕ್ಷಿಯಾಗಿ ಇರ್ಲಿ, ಇರ್ತದೆ ಬಸವಣ್ಣವರ ಆಶೀರ್ವಾದ ಇರ್ತದೆ. ಆ ಇದನ್ನ ನಾವೆಲ್ಲರೂ ಸಹ ಲಿಂಗಾಯತ ಅಂತ ಅಂದ್ಕೊಳ್ಳುವಂತ ನಾವೆಲ್ಲರೂ ಸಹ ಇದೇ ರೀತಿಯಾದಂತಹ ಸರಳವಾದಂತಹ ಒಂದು ಆಡಂಬರ ಇಲ್ಲದೆ ಇರುವಂತಹದ್ದು, ಮನಸ್ಸಿಗೆ ಮುದ ನೀಡುವಂತಹದ್ದು ಆಚರಣೆಗಳು ಅದಾವು.
ಬಿಡ್ತೇನೆ. ಆ ಲಗ್ನ ಹಲೋ ಲಗ್ನ ಲಗ್ನ ಕಾಯರ್ ಮಾಡ್ತೀನಿ.
ಅವೆಲ್ಲ ಯಾವಾಗ್ಲಿಂದ ಅದಾವಪ್ಪ ಅಂತಂದ್ರೆ, ಒಬ್ಬ ತಾಯಿ ಗರ್ಭವತಿ ಆದ್ರೆ ಗರ್ಭಧಾರಣೆ ಲಿಂಗ ಮಾಡ್ಬೇಕಂತ ಇರ್ತದೆ.
ಓಕೆ ಓಕೆ, ಹೇಳೀನಿ ಸರ್, ಹೇಳೀನಿ ಹೇಳೀನಿ ಸರ್, ಹೇಳೀನಿ
ಆ ಗರ್ಭಕ್ಕೆ ಲಿಂಗ ಕಟ್ಟಿದ್ರೆ ಆ ಹೊಟ್ಟೆಯೊಳಗಿರುವಂತ ಮಗು ಸಂಸ್ಕಾರಯುತವಾಗಿ ಹುಟ್ಟತದೆ.
ಹೇಳಿ. ನಾ ಹ್ಞೂ ಹ್ಞೂ ಆಯ್ತು.
ಅದು ಗರ್ಭಧಾರಣ ಅಂತ ಸಂಸ್ಕಾರವನ್ನು ಮಾಡುವಂಥದ್ದು. ಆ ಜನಿಸಿದ ಮೇಲೆ ಯಾವುದೇ ಸೂತಕ ಇರುವುದಿಲ್ಲ, ಆ ಮಗುವಿಗೆ ಲಿಂಗ ಧಾರಣೆ ಮಾಡಬೇಕಾಗ್ತೈತಿ. ಆ ಮುಂದೆ ಆ ಮಗು ಬೆಳೆದು ಮದುವೆ ಮಾಡ್ಬೇಕಾದಾಗೂ ಸಹ ವಿವಾಹ ಮಹೋತ್ಸವ ಮಾಡ್ಬೇಕಾದ್ರೂ ಕಲ್ಯಾಣ ಮಹೋತ್ಸವ ಅಂತ ಮಾಡ್ತೀವಿ.
ಅಂಕಲ್ ಸ್ವಲ್ಪ ಸರ್ರಿ ಅಂಕಲ್.
ಅಲ್ಲಿಯೂ ಸಹ ಯಾವುದೇ ಆಡಂಬರ ಇರುವುದಿಲ್ಲ. ನಮ್ಗೆ ಅರ್ಥ ಆಗ್ಲಾರ್ದಂತ ಮಂತ್ರ ಓದಿದ್ರು ಏನು ಉಪಯೋಗ ರೀ? ಅವ್ರ ಮಂತ್ರ ಓದೇ ಓದ್ತಿರ್ತಾರೆ, ನಮ್ಗೆ ಏನು ತಿಳಿತಿರಲ್ಲ ಅದು. ಅದು ಯಾರಿಗೆ ಲಾಭ? ಅದು ಆ ಓದೋರಿಗೆ ಅರ್ಥ ಆಗೋದಿಲ್ಲ, ಕೇಳೋರಿಗೆ ಅರ್ಥ ಆಗೋದಿಲ್ಲ. ಅದರಿಂದ ಏನ್ ಲಾಭ?
ಅಂಕಲ್.
ಈ ವಚನಗಳನ್ನ ನಮ್ಮ ಓದೋದ್ರಿಂದ ಕನ್ನಡದಾಗ ಅದಾವು, ಆ ವಚನಗಳು ನಮಗೆ ಅರ್ಥ ಆಗ್ತಾವು ಅಂತ ಅರ್ಥ ಆಗುವಂತಹ ಒಂದು ವ್ಯರ್ಥ ಆಗದೆ ಇರುವಂತಹ ಸಮಯವನ್ನ, ಸಂದರ್ಭವನ್ನ ನಾವು ಬಳಸ್ಕೋಬೇಕಾಗೈತಿ. ನಮಗೆಲ್ಲ ನಮ್ಮ ಪರಂಪರೆ ಅದೇ ಐತಿ, ಅದನ್ನು ನಾವು ಉಳಿಸಬೇಕು, ಬೆಳೆಸಬೇಕು, ಮುಂದಿನ ಜನಾಂಗಕ್ಕೆ ನಾವು ಉಳಿಸ್ಬೇಕು. ಇವತ್ತು ಬಹಳ ಖುಷಿ ಆಯ್ತು. ಆ ಮಗು ಶ್ರೀ ಗುರು ಬಸವಲಿಂಗ ಅನ್ಬೇಕಾದಾಗ ಎಷ್ಟು ಮನಸ್ಸು ತುಂಬಿ ಅಂತಿತ್ತು. ಇವತ್ತು ಆ ಮಕ್ಕಳದೊಳಗೆ ನಾವು ಬಸವಣ್ಣವ್ರ ವಿಚಾರಗಳು ಬಿತ್ತಿದೀವಿ ಅಂದ್ರೆ ನಾಳೆ ದೊಡ್ಡವರಾಗಿಂದ ಅವ್ರು ಬಸವಣ್ಣನವ್ರ ಪ್ರತಿರೂಪರಂತ ಆಗ್ತಾರೆ. ಹಾ, ಬಸವಣ್ಣನವರು ಇವತ್ತು ವಿಶ್ವವ್ಯಾಪಿ ಆಗಿದೆ. ಇಂಗ್ಲೆಂಡ್ದೊಳಗೆ ಬಸವಣ್ಣವ್ರ ಪುತ್ಳಿ ಇಟ್ಟಿದ್ದಾರೆ. ಹಾ, ಇವತ್ತು ಮೋದಿಜಿಯವ್ರ ಮಾತು ಮಾತಿಗೊಮ್ಮೆ ಬಸವಣ್ಣವ್ರು ನೆನೆಸ್ತಾರೆ. ಪಾರ್ಲಿಮೆಂಟಿಗೆ ಸಹ ಅದು ಸಂಸತ್ ಮಂಟಪ ಅಂತ ಕಟ್ಟ ಕರೆದಾರೆ, ಅದು ಅನುಭವ ಮಂಟಪ ಪ್ರತಿರೂಪ. ಮತ್ತೆ ಕಲ್ಯಾಣದ ಯಾವ ರೀತಿ ಅದೇ ವಿಚಾರಗಳು ಬರ್ತಾವು. ಆ ಕಾರಣಕ್ಕಾಗಿ ನಾವೆಲ್ಲರೂ ಸಹ ಆ ಲಿಂಗಾಯತ ಧರ್ಮದವರು ಬಸವಣ್ಣವ್ರ ವಿಚಾರಗಳನ್ನ ಮುಂದುವರಿಸೋಣ ಅಂತ ಹೇಳ್ತಾ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ ನವಲಿ ದಂಪತಿಗಳಿಗೆ ವಂದನೆಯನ್ನು ಹೇಳ್ತಾ ಅವ್ರನ್ನ ನಾವು ಸತ್ಕರಿಸ್ತಾ ಇದ್ದೀವಿ.
ಇದು ಒಂದು ಅಲ್ಲ,
ಅವ್ರ ತಂದೆಯವರು
ಏ, ಅದೇ ಅವ್ರಿಗೆ ಮಾಡು, ಅವ್ರಿಗೆ ಮಾಡು.
ಅಜ್ಜಿ.
ಕುರ್ಚಿ ತಗೊಂಡು ಸರಿ.
ಎಷ್ಟು ಮ್ಯಾಗ ಬಡ್ದಕ್ಕೆ ಮತ್ತೆ.
ದೊಡ್ಡ.